ಸ್ನೇಹಿತರೆ, ಮನುಷ್ಯನ ಪುನರ್ಜನ್ಮ ಅನ್ನೋದು ಹೇಗೆ ಆಗ್ತದೆ ಅನ್ನೋದಕ್ಕೆ ಇವತ್ತೊಂದು ಸುಂದರವಾದ ಕಥೆಯನ್ನು ಹೇಳ್ತೇನೆ. ಈ ಕಥೆಯನ್ನು ಕೇಳಿದ ಮೇಲೆ ನಮ್ಮ ಜೀವನ ಏನು ಅನ್ನೋದು ನಿಮಗೆ ಅರ್ಥ ಆಗ್ತದೆ. ಒಂದೂರಲ್ಲಿ ಒಬ್ಬ ತಾಯಿ ಮಗ ಇರ್ತಾರೆ. ಅವರಿಗೆ ಬಹಳನೇ ಬಡತನ ಇರ್ತದೆ. ಆಕೆ ಬೇರೆಯವರ ಮನೆಯಲ್ಲಿ ಕೆಲಸವನ್ನು ಮಾಡಿ ಹಣವನ್ನು ಗಳಿಸ್ತಿರ್ತಾಳೆ. ಆದರೂ ಕೂಡ ಆಕೆ ಅತ್ಯಂತ ಸಾಧ್ವಿ ಹೆಣ್ಣು ಮಗಳಾಗಿರ್ತಾಳೆ. ಆಕೆ ಏನು ಮಾಡ್ತಿರ್ತಾಳ, ಎಷ್ಟು ದುಡಿತಾಳೋ ಅದರಲ್ಲಿ ಅರ್ಧ ಪಾಲನ್ನು ದಾನಕ್ಕಾಗಿ ವಿನಿಯೋಗಿಸ್ತಿರ್ತಾಳೆ. ಉಳಿದ ಅರ್ಧವನ್ನು ತನ್ನ ಮನೆಗೆ, ತನ್ನ ಹೊಟ್ಟೆ ಪಾಡಿಗಾಗಿ ಆಕೆ ಬಳಸ್ತಿರ್ತಾಳೆ. ಆದರೆ ಮಗನಿಗೆ ಆಕೆ ಮಾಡ್ತಾ ಇರುವಂಥ ದಾನ ಒಂದು ಸ್ವಲ್ಪ ಇಷ್ಟ ಇರೋದಿಲ್ಲ. ಆಕೆಯನ್ನು ಕೇಳ್ತಾನೆ, ನೀನು ಯಾಕೆ ಇಷ್ಟೊಂದು ದಾನವನ್ನು ಮಾಡ್ತಿ? ಕೆಲವೊಂದು ಸಲ ನಮಗೆ ಉಪವಾಸ ಇರುವಂಥ ಪರಿಸ್ಥಿತಿ ಬರ್ತದೆ, ಆದರೂ ಕೂಡ ನೀನು ಇಷ್ಟೊಂದು ದಾನ ಮಾಡ್ತೀಯಲ್ಲ, ಯಾಕೆ ದಾನ ಮಾಡ್ತಿ ಅಂಥೇಳಿ ತಾಯಿಗೆ ಕೇಳ್ತಾನ. ಆಗ ಆಕೆ ಹೇಳ್ತಾಳೆ, ಮಗು, ನಾವು ದಾನವನ್ನು ಮಾಡೋದ್ರಿಂದ ನಮಗೊಂಚೂರು ಪುಣ್ಯ ಬರ್ತದೆ, ನಾವು ಮಾಡಿದಂಥ ಪಾಪಗಳೆಲ್ಲವೂ ಕಳೀತದ ಅಂಥೇಳಿ. ಆಗ ಮಗ ಕೇಳ್ತಾನ, ಪುಣ್ಯ ಅಂದರೆ ಏನು ಅಂಥೇಳಿ. ಆಗ ತಾಯಿ ಹೇಳ್ತಾಳೆ, ನನಗಿದೇನೂ ಗೊತ್ತಿಲ್ಲಪ್ಪ, ಇದನ್ನೆಲ್ಲ ಹೋಗಿ ಆ ಶಿವನಿಗೆ ಕೇಳಬೇಕು ನೀನು ಅಂಥೇಳಿ. ಆಗ ಮಗನಿಗೆ ಈ ಪುಣ್ಯ ಅಂದರೆ ಏನು ನಾನು ತಿಳ್ಕೊಳ್ಳೇಬೇಕು, ಶಿವನನ್ನು ಹೋಗಿ ಹುಡುಕಿ ಈ ಪುಣ್ಯದ ವಿಚಾರವನ್ನು ಕೇಳಲೇಬೇಕು ಅಂಥೇಳಿ ಹಠ ಬಿದ್ದುಬಿಡ್ತದೆ. ಆಗ ನಾ ಶಿವನನ್ನು ಕಂಡೇ ಬರ್ತೇನೆ ಅಂಥೇಳಿ ಅವನು ಶಿವನನ್ನು ಕಾಣಲಿಕ್ಕೆ ಹೊರಡ್ತಾನೆ. ದಾರಿಯಲ್ಲಿ ದಟ್ಟವಾದ ಅರಣ್ಯ ಬರ್ತದೆ, ಕತ್ತಲೆನೂ ಆಗ್ಬಿಡ್ತದೆ. ಆಗ ಆ ಮಗನಿಗೆ ಬಹಳನೇ ಗಾಬರಿ ಆಗ್ಲಿಕ್ಕೆ ಹತ್ಬಿಡ್ತದ. ಆಗ ಅಲ್ಲಿಗೊಬ್ಬ ಬೇಡ್ರವ ಬರ್ತಾನ. ಯಾಕಪ್ಪ ಇಷ್ಟೊತ್ತಿನಲ್ಲಿ ಇಲ್ಲಿ ಬಂದು, ದಟ್ಟ ಅರಣ್ಯಕ್ಕೆ ಯಾಕೆ ಬಂದು ಅಂತ ಹೇಳಿದಾಗ ಆ ಹುಡುಗ, ನಾನು ಶಿವನನ್ನು ಕಾಣಲಿಕ್ಕೆ ಹೊರಟೇನಿ ಅಂತ ಹೇಳ್ತಾನ. ಆಗ ಅವನ ಹುಚ್ಚುತನವನ್ನು ನೋಡಿದಂಥ ಆ ಬೇಡರವ, ಈ ರಾತ್ರಿ ಹೊತ್ತಿನಲ್ಲಿ ಎಲ್ಲಿ ಶಿವ ಸಿಗ್ತಾನ, ಬಾ ನನ್ನ ಗುಡಿಸ್ಲಿಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಅವನನ್ನು ತನ್ನ ಗುಡಿಸ್ಲಿಕ್ಕೆ ಕರ್ಕೊಂಡು ಹೋಗ್ತಾನೆ. ಗುಡಿಸಲಿಗೆ ಕರ್ಕೊಂಡು ಹೋಗಿ ಬೇಡರವ ತನ್ನ ಹೆಂಡತಿಯನ್ನು ಕರೆದು ಹೇಳ್ತಾನೆ, ಈ ಹುಡುಗನಿಗೆ ಏನಾದರೂ ತಿನ್ನಲಿಕ್ಕಿದ್ರೆ ತಂದು ಕೊಡು, ಯಾಕಂದರೆ ದಾರಿ ತಪ್ಪಿ ಬಂದಾನ ಈ ಹುಡುಗ, ಅದಕ್ಕಾಗಿ ಹಣ್ಣು ಹಂಪಲುಗಳಿದ್ದರೆ ಆಹಾರ ಇದ್ದರೆ ತಂದು ಕೊಡು ಅಂಥೇಳಿ. ಆಗ ಹೆಂಡತಿ ಹೇಳ್ತಾಳೆ, ನಾನು ಎರಡು ಪಾಲು ಮಾಡೇನಿ, ಒಂದು ಪಾಲು ನಿಂದು ಒಂದು ಪಾಲು ನಂದು ಅಂಥೇಳಿ. ನನ್ನ ಪಾಲಿನ ಆಹಾರದಲ್ಲಿ ನಾನು ಏನೂ ಅವನಿಗೆ ಕೊಡಲಾರೆ, ನಿನಗೆ ಬೇಕಾದರೆ ನಿನ್ನ ಪಾಲಿನಲ್ಲಿ ಇಟ್ಟಿರ್ತೇನಲ್ಲ ಅದನ್ನೆಲ್ಲ ಬೇಕಂದರೆ ಅವನಿಗೆ ಕೊಡು ಅಂಥೇಳಿ ತಾ ತನ್ನ ಪಾಲಿಂದೆಲ್ಲ ಊಟವನ್ನು ಮಾಡಿಬಿಡ್ತಾಳೆ. ನಂತರ ಗುಡಿಸಲಿನ ಒಂದು ಬದಿಗೆ ಹಾಸ್ಕೊಂಡು ಮಲ್ಕೊಂಡ್ಬಿಡ್ತಾಳೆ.
ಆಗ ಬೇಡರವ ಬಂದ ಅತಿಥಿಗೆ ಈ ರೀತಿ ಮಾಡಬಾರ್ದು ಅಂಥೇಳಿ ತನ್ನ ಪಾಲಿನ ಎಲ್ಲ ಆಹಾರವನ್ನು ಅವನಿಗೆ ಕೊಟ್ಟು, ಕುಡಿಲಿಕ್ಕೆ ನೀರು ಕೊಟ್ಟು, ಗುಡಿಸಲಿನ ಇನ್ನೊಂದು ಬದಿಯಲ್ಲಿ, ಅಂದರೆ ಇಬ್ಬರು ಮೂರು ಮಂದಿ ಮಲ್ಕೊಳ್ಳೋ ಅಷ್ಟೇ ಸಣ್ಣದಿರ್ತದೆ ಗುಡಿಸಲ, ಇನ್ನೊಂದು ಬದಿಯಲ್ಲಿ ಆ ಹುಡುಗನಿಗೆ ಮೆತ್ತಗೆ ಹಾಸೆ ಎಲ್ಲ ಕೊಟ್ಟು ನಂತರ ತಾನು ಗುಡಿಸಲಿನ ಅರ್ಧ ಒಳಗೆ ಅರ್ಧ ಹೊರಗೆ ಈ ರೀತಿಯಾಗಿ ಮಲ್ಕೋತಾನೆ. ಮಧ್ಯರಾತ್ರಿಯಲ್ಲಿ ಹುಲಿಯೊಂದು ಬಂದು ಆ ಬೇಡನನ್ನು ಕೊಂದು ತಿಂದುಬಿಡ್ತದೆ. ನಂತರ ಗುಡಿಸಲಿನ ಒಳಗೆ ನುಗ್ಗಿ ಹೆಂಡತಿಯನ್ನು ಎಳ್ಕೊಂಡು ಆಕಿನ್ನು ಕೂಡ ತಿಂದು ಮುಗಿಸ್ಬಿಡ್ತದೆ. ಈ ದೃಶ್ಯವನ್ನು ಕಂಡಂಥ ಆ ಹುಡುಗನಿಗೆ ಬಹಳನೇ ದುಃಖ ಆಗ್ಬಿಡ್ತದೆ. ಕೊನೆಗೆ ನಾನು ಏನಾದರೂ ಆಗಲಿ ಶಿವನನ್ನು ಕಾಣ್ತೇನೆ ಅಂಥೇಳಿ ಮತ್ತೆ ತನ್ನ ಒಂದು ಪ್ರಯಾಣವನ್ನು ಮುಂದುವರಿಸ್ತಾನೆ. ಹೀಗೆ ಹೋಗ್ತಿರುವಂಥ ಸಂದರ್ಭದಲ್ಲಿ ದಾರಿಯಲ್ಲಿ ಒಬ್ಬ ರಾಜ ಸಿಗ್ತಾನೆ. ಆತ ಕೇಳ್ತಾನೆ, ಏ ಹುಡುಗ, ನೀನು ಎಲ್ಲಿ ಹೊಂಟಿದ್ದೀಯಾ ಅಂಥೇಳಿ. ಆಗ ಹುಡುಗ ಹೇಳ್ತಾನೆ, ನಾನು ಶಿವನನ್ನು ನೋಡಬೇಕು ಅಂತ ಹೊರಟಿದ್ದೇನೆ ಅಂತಂದಾಗ ರಾಜ ಹೇಳ್ತಾನೆ, ನೀನು ಶಿವನನ್ನು ಕಂಡ ತಕ್ಷಣ ನಂದೊಂದು ಸಮಸ್ಯೆ ಅದ, ಅದಕ್ಕೊಂದು ಅದಕ್ಕೆ ಶಿವನಿಂದ ಪರಿಹಾರವನ್ನು ಕೇಳ್ಕೊಂಡು ಬಾ ಅಂಥೇಳಿ. ಏನು ಸಮಸ್ಯೆ ಅಂದರೆ, ನಾನು ಕೋಟಿ ಹೊನ್ನು ಖರ್ಚು ಮಾಡಿ ಕೆರೆಯನ್ನು ಕಟ್ಟಿಸ್ತೇನೆ, ಆದರೆ ಅದಕ್ಕೆ ಒಂದೂ ಹನಿ ನೀರು ಕೂಡ ಬಿದ್ದಿಲ್ಲ, ಅದಕ್ಕೆ ಏನು ಪರಿಹಾರ ಮಾಡಬೇಕು ಅಂತಂದಾಗ, ಸರಿ ಹುಡುಗ ನಾನು ಕೇಳ್ಕೊಂಡು ಬರ್ತೀನಿ ಅಂಥೇಳಿ ಮತ್ತೆ ಮುಂದೆ ಪ್ರಯಾಣವನ್ನು ಮುಂದುವರಿಸ್ತಾನೆ. ಹೀಗೆ ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಒಬ್ಬ ಕುಂಟ ಸಿಗ್ತಾನೆ. ಆತ ಕೇಳ್ತಾನೆ, ಏ ಹುಡುಗ, ನೀನೆಲ್ಲಿ ಹೊಂಟಿದ್ದೀಯಾ ಅಂಥೇಳಿ. ಅವನಿಗೂ ಸಹ ನಾನು ಶಿವನನ್ನು ಕಾಣಲಿಕ್ಕೆ ಹೋಗ್ತೇನೆ ಅಂಥೇಳಿ. ಆಗ ಕುಂಟ ಹೇಳ್ತಾನೆ, ನನ್ನ ಕು ಕುಂಟತನಕ್ಕೆ ಕಾರಣ ಏನು, ನೀನು ಹೋಗಿ ಶಿವನಲ್ಲಿ ಕೇಳ್ಕೊಂಡು ಬರಬೇಕು ಅಂಥೇಳಿ. ಸರಿ ಅಂಥೇಳಿ ಮುಂದೆ ಹೋಗ್ತಿರ್ತಾನೆ. ಆಗ ಒಂದು ದೊಡ್ಡ ಸರ್ಪ ಕಾಣಿಸ್ತದ. ಆ ಸರ್ಪ ಹೇಳ್ತದ, ನಾನು ಹುತ್ತಿನೊಳಗೆ ಹೋಗಲಾರೆ, ಹೊತ್ತದ ಹೊರಗೆ ಬರಲಾರೆ ಅಂತ ಒದ್ದಾಡ್ತಿರ್ತದ, ಇದರಿಂದ ನಾನು ಹೇಗೆ ಪಾರಾಗಬೇಕು, ಅದಕ್ಕೆ ನೀನು ಇದಕ್ಕೇನು ಕೂಡ ಪ್ರಶ್ನೆಯನ್ನು ಉತ್ತರವನ್ನು ಕೇಳ್ಕೊಂಡು ಬಾ ಶಿವನಲ್ಲಿ ಅಂಥೇಳಿ ಸರ್ಪ ಕೂಡ ಕೇಳ್ತದ. ಕೊನೆಗೂ ಆ ತರುಣನಿಗೆ ಶಿವ ಕಾಣಿಸ್ಕೊಳ್ತಾನೆ. ಆಗ ಶಿವನ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿ ಆತನಿಗೆ ಹೇಳ್ತಾನೆ, ನಮ್ಮ ತಾಯಿ ಎಷ್ಟೊಂದು ದಾನವನ್ನು ಮಾಡ್ತಾಳೆ, ಆಕೆ ಯಾಕೆ ದಾನವನ್ನು ಮಾಡ್ತಾಳೆ, ಈ ಪುಣ್ಯ ಅಂದರೆ ಏನು ಅಂಥೇಳಿ ಪ್ರಶ್ನೆಯನ್ನು ಕೇಳ್ತಾನೆ. ಆಗ ಶಿವ ನಕ್ಕು ಹೇಳ್ತಾನೆ, ನೇಪಾಳದ ದೇಶದ ರಾಜನ ಹೆಂಡತಿ ಗರ್ಭವತಿಯಾಗಿದ್ದಾಳೆ, ನಾನು ಕೊಡುವ ಪ್ರಸಾದವನ್ನು ಆಕೆಗೆ ಕೊಡು, ಆಕೆ ಗಂಡು ಮಗುವನ್ನು ಹಡಿಯುತ್ತಾಳೆ, ಆ ಕೂಸು ನಿನಗೆ ಈ ದಾನದ ಪುಣ್ಯ ಅಂದರೆ ಏನು ಅಂತ ತಿಳಿಸ್ಕೊಡ್ತದ ಅಂಥೇಳಿ. ಆಗ ಆ ಹುಡುಗನಿಗೆ ನೆನಪಾಗ್ತದ, ಓ ರಾಜ ಒಂದು ಪ್ರಶ್ನೆ ಕೇಳಿದ್ದಲ್ಲ ಅಂಥೇಳಿ. ಆ ರಾಜನ ಪ್ರಶ್ನೆಯನ್ನು ಅವನ ಮುಂದೆ ಇಟ್ಟಾಗ ರಾಜ ತನ್ನ ಮಗಳಿಗೆ ಒಳ್ಳೆಯ ವರನನ್ನು ನೋಡಿ ಮದುವೆ ಮಾಡಿದರೆ ನೀರು ಬೀಳ್ತದ ಅಂತ ಹೇಳು ಅಂಥೇಳಿ ರಾಜನ ಪ್ರಶ್ನೆಗೆ ಉತ್ತರವನ್ನು ಕೊಡ್ತಾನೆ. ಆಗ ಕುಂಟ ಕೇಳಿದ ಪ್ರಶ್ನೆಯನ್ನು ಹೇಳ್ತಾನೆ. ಕುಂಟ ಕೇಳಿದ್ದ ಅವನ ಕುಂಟತನಕ್ಕೆ ಕಾರಣ ಏನು ಅಂತ ಕೇಳಿದಾಗ, ಆತ ವಿದ್ಯಾದಾನವನ್ನು ಮಾಡಿಲ್ಲ, ತನ್ನ ವಿದ್ಯೆಯನ್ನು ಯಾರಿಗಾದರೂ ದಾನ ಮಾಡಿದರೆ ಕುಂಟತನ ಹೋಗ್ತದ ಅಂಥೇಳಿ ಆತನಿಗೆ ಹೇಳ್ತಾನೆ.
ಇನ್ನು ಹಾವಿನ ತೊಂದರೆ ಬಗ್ಗೆ ಕೇಳ್ತಾನೆ. ಹಾವು ಕೂಡ ನಿನಗೆ, ಅಂದರೆ ಸರ್ಪ ಕೂಡ ನಿನಗೆ ಪ್ರಶ್ನೆಯನ್ನು ಕೇಳಿದ, ಅದಕ್ಕೆ ಪರಿಹಾರ ಏನು ಅಂತಂದಾಗ ಅದರ ನೆತ್ತಿಯಲ್ಲಿ ಒಂದು ದೊಡ್ಡ ರತ್ನದ, ಅದನ್ನು ಯಾರಿಗಾದರೂ ಕೊಟ್ಟರೆ ಅದರ ಸಮಸ್ಯೆ ಬಗೆಹರಿತದ ಅಂಥೇಳಿ ಉತ್ತರವನ್ನು ಕೊಡ್ತಾನೆ. ಇನ್ನು ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಕ್ತು ಅಂಥೇಳಿ ಇನ್ನು ಪ್ರಸಾದವನ್ನು ರಾಜನ ಹೆಂಡತಿಗೆ ಕೊಡಬೇಕು, ಆ ಹುಟ್ಟೋ ಮಗ ನನಗೆ ಹೇಳ್ತದ ಅಂಥೇಳಿ ತೆಗೆದುಕೊಂಡು ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಸರ್ಪ ಎದುರಾಗ್ತದ. ಆಗ ಸರ್ಪಕ್ಕೆ ಶಿವ ಹೇಳಿದ ಒಂದು ಉತ್ತರವನ್ನು ಹೇಳ್ತಾನೆ. ಆಗ ಆ ಶ ಆ ಒಂದು ಸರ್ಪ ಇರ್ತದಲ್ಲ, ತನ್ನ ನೆತ್ತಿಯ ರತ್ನವನ್ನು ಇವನಿಗೆ ಕೊಟ್ಟು ಬಿಡ್ತದ. ಆಗ ಮತ್ತೆ ಅದನ್ನು ರತ್ನವನ್ನು ತೆಗೆದುಕೊಂಡು ಬರುವಂಥ ಸಂದರ್ಭದಲ್ಲಿ ಕುಂಟ ಕೇಳಿ ಬರ್ತಾನ. ಆಗ ಕುಂಟ ಎದುರಾಗ್ತಾನಲ್ಲ, ಆಗ ಅವನ ಪ್ರಶ್ನೆಗೆ ಶಿವ ಏನು ಉತ್ತರವನ್ನು ಹೇಳಿರ್ತಾನೋ ಆತನಿಗೆ ಹೇಳ್ತಾನೆ, ನೀನು ಎಲ್ಲ ವಿದ್ಯೆಯನ್ನು ನಿನ್ನಲ್ಲಿಯೇ ಇಟ್ಕೊಂಡಿದ್ದಿ, ಆ ವಿದ್ಯೆ ದಾನ ಮಾಡದೇ ಇದ್ದದಕ್ಕೆ ನೀನು ಕುಂಟತನವನ್ನು ಅನುಭವಿಸ್ತಾ ಇದ್ದೀಯಾ ಅಂತ ಹೇಳಿದಾಗ ಆತ ತನ್ನ ಎಲ್ಲ ವಿದ್ಯೆಯನ್ನು ಆ ಒಂದು ಹುಡುಗನಿಗೆ ಧಾರೆ ಎರೆದು ಬಿಡ್ತಾನೆ. ಆ ಹುಡುಗ ಅತ್ಯಂತ ವಿದ್ವಾನ್ ಆಗ್ಬಿಡ್ತಾನೆ. ಕೈಯಲ್ಲಿ ರತ್ನವನ್ನು ಹಿಡ್ಕೊಂಡು ಬರ್ತಾ ಇರುವಂಥ ಸಂದರ್ಭದಲ್ಲಿ ರಾಜ ಬರ್ತಾನೆ. ಆಗ ರಾಜನಿಗೆ ಹೇಳ್ತಾನೆ, ನಿನ್ನ ಒಂದು ಏನು ಕಟ್ಟಿಸಿ ಅಲ್ಲ, ಆ ಕೆರೆಯಲ್ಲಿ ನೀರು ತುಂಬಬೇಕು ಅಂದರೆ ನಿನ್ನ ಮಗಳನ್ನು ಒಬ್ಬ ಯೋಗ್ಯ ವರನಿಗೆ ಕೊಟ್ಟು ಲಗ್ನವನ್ನು ಮಾಡಿದಾಗ ಆ ಕೆರೆಯಲ್ಲಿ ನೀರು ತುಂಬ್ತದ ಅಂಥೇಳಿ ಶಿವನ ಒಂದು ಉತ್ತರವನ್ನು ಆತನಿಗೆ ಹೇಳ್ತಾನೆ. ಆಗ ರಾಜ ಹೇಳ್ತಾನೆ, ನಿನ್ನ ಹತ್ರ ಇಷ್ಟೊಂದು ವಿದ್ವಾನದ, ನೀನು ನೋಡ್ಲಿಕ್ಕೆ ಇಷ್ಟೊಂದು ತೇಜಸ್ವಿ ಇದ್ದಿ, ಶಿವನನ್ನು ಕಂಡು ಬಂದು, ನನಗೆ ಬೇರೆ ಹುಡುಗ ಯಾಕೆ ಬೇಕು, ನಿನಗೆ ನನ್ನ ಮಗಳನ್ನು ಕೊಟ್ಟು ಬಿಡ್ತೀನಿ ಅಂತ ಹೇಳಿ ಆತನಿಗೆ ತನ್ನ ಮಗಳನ್ನು ಕೊಟ್ಟು ಲಗ್ನವನ್ನು ಮಾಡಿಬಿಡ್ತಾನೆ. ಮದುವೆ ಆದ ತಕ್ಷಣ ಆ ಕೆರೆ ತುಂಬಿ ಹರಿಲಿಕ್ಕತ್ಬಿಡ್ತದ. ನಂತರ ತರುಣ ನೇಪಾಳಕ್ಕೆ ಹೋಗ್ತಾನೆ. ರಾಣಿ ಪ್ರಸವ ವೇದನೆಯಿಂದ ಬಹಳನೇ ಒದ್ದಾಡ್ತಾ ಇರ್ತಾಳೆ. ಆಗ ಶಿವ ಕೊಟ್ಟ ಪ್ರಸಾದವನ್ನು ಆಕೆ ಅತ್ಯಂತ ಶಿವನ ಭಕ್ತೆಯಾಗಿರ್ತಾಳೆ. ಶಿವನ ಪ್ರಸಾದವನ್ನು ಆಕೆ ಕೊಟ್ಟ ತಕ್ಷಣ ಆಕೆ ಪ್ರಸಾದವನ್ನು ತಿಂದ ಮೇಲೆ ಸುಖ ಪ್ರಸವವಾಗಿ ಗಂಡು ಮಗು ಹುಟ್ಟುತ್ತದೆ. ಆಗ ಅವ ಹೇಳ್ತಾನ, ಆ ಮಗುವಿನ ಜೊತೆ ಆ ಮಗು ನನಗೆ ಉತ್ತರವನ್ನು ಕೊಡಬೇಕಾಗ್ಯದ ಅಂತ ಹೇಳಿದ ತಕ್ಷಣ ಆ ಮಗುವನ್ನು ಬಂಗಾರದ ತಟ್ಟೆಯಲ್ಲಿ ತಂದು ಇವನ ಮುಂದೆ ಇಡ್ತಾರೆ. ಈತ ಕೇಳಿದ ದಾನದ ಪುಣ್ಯ ಯಾವುದು? ನನ್ನ ತಾಯಿ ಇಷ್ಟೊಂದು ದಾನವನ್ನು ಮಾಡ್ತಾಳೆ, ಪುಣ್ಯವನ್ನು ಪಡ್ಕೋತಾಳಲ್ಲ, ಏನದು ಪುಣ್ಯ ಏನು ಅಂತ ಕೇಳ್ತಾನೆ. ಆಗ ಮಗು ನಗ್ಲಿಕ್ಕೆ ಶುರು ಮಾಡ್ತದಂತ. ಅಲ್ಲ ಹುಚ್ಚ, ಶಿವನನ್ನು ಕಂಡು ಬಂದರೂ ನಿನಗೆ ಜ್ಞಾನ ಬರಲಿಲ್ವಾ? ಯಾವ ಬೇಡ ನಿನಗೆ ಕಾಡಿನಲ್ಲಿ ಆಶ್ರಯ ಕೊಟ್ಟನೋ ಅವನೇ ನಾನು. ಅಂದರೆ ಈಗ ಆ ಮೊದಲೇ ಜನ್ಮ ನಾ ಬೇಡರಾಗಿ ಹುಟ್ಟಿದ್ದೆ, ಈಗ ಈ ಜನ್ಮದಲ್ಲಿ ನಾನು ರಾಜನ ಮಗನಾಗಿ ಹುಟ್ಟಿದೆ. ಯಾಕೆ ಹುಟ್ಟಿದೆ ಅಂದರೆ ನನ್ನ ಪಾಲಿನ ಅನ್ನವನ್ನು ಹಸಿದು ಬಂದಂಥ ನಿನಗೆ ಕೊಟ್ಟಿದ್ದಕ್ಕಾಗಿ ನಾನು ರಾಜನ ಮಗನಾಗಿ ಹುಟ್ಟಿದೆ. ಅನ್ನದಾನದ ಮಹತ್ವವನ್ನು ತಿಳ್ಕೊ ನೀನು ಅಂಥೇಳಿ ಆತನಿಗೆ ಅನ್ನದಾನದ ಮಹತ್ವವನ್ನು ಹೇಳ್ತಾನೆ. ನೋಡು, ಈಗ ನನ್ನ ಹೆಂಡತಿ ಊರಿನಲ್ಲಿ ಹಂದಿಯಾಗಿ ಹುಟ್ಟಿದ್ದಾಳೆ. ಯಾಕಂದರೆ ತನ್ನ ಹಸಿದು ಬಂದಂಥ ನಿನಗೆ ಸ್ವಲ್ ಅಲ್ಪ ಸ್ವಲ್ಪವೂ ಏನನ್ನೂ ಕೊಡದೆ ಅಷ್ಟೂ ತಾನೇ ತಿಂದು ಮುಗಿಸಿದ್ಲಲ್ಲ, ಅದಕ್ಕಾಗಿ ಇವತ್ತು ಊರಿನಲ್ಲಿ ಹಂದಿ ಹಾಗೆ ಹುಟ್ಟಿದ್ದಾಳೆ. ಇನ್ನು ನಿನ್ನ ತಾಯಿ ಮಾಡಿದಂಥ ಎಷ್ಟೋ ದಾನ ಧರ್ಮಗಳಿಗೆ ನೀನು ಇವತ್ತು ರಾಜನ ಮಗಳನ್ನು, ಒಬ್ಬಳೇ ಮಗಳನ್ನು ಕೈ ಹಿಡಿದು ಆ ರಾಜ್ಯಕ್ಕೆ ಅಧಿಪತ್ಯನಾಗಿರುವೆ. ಅದಕ್ಕಾಗಿ ಇವೆಲ್ಲವೂ ನಿನ್ನ ತಾಯಿ ಮಾಡಿದ ಪುಣ್ಯದಿಂದ ಶಿವನನ್ನು ಕಾಣುವಂಥ ಸುಯೋಗ ನಿನಗೆ ಕೂಡಿ ಬಂತು. ಇವೆಲ್ಲವೂ ದಾನದ ಮಹತ್ವ ಅಂಥೇಳಿ ಆ ಮಗು ಹೇಳ್ಕೊಡ್ತದ. ಆಗ ಆ ಮಗನಿಗೆ ನನ್ನ ತಾಯಿ ತನ್ನ ಜೀವನದಲ್ಲಿ ಇಷ್ಟು ಕಷ್ಟಪಟ್ಟಾದರೂ ನಮ್ಮ ನನ್ನನ್ನು ಇಷ್ಟೊಂದು ಎತ್ತರಕ್ಕೆ ಏರಿಸಿದ್ಲು. ಅದಕ್ಕೆ ತಾಯಂದಿರು ಮಾಡಿದಂಥ ದಾನ ಪುಣ್ಯ ಸೇವಾ ಕಾರ್ಯಗಳು ಮಕ್ಕಳಿಗೆ ಬಂದು ಮುಟ್ಟುತ್ತದ ಅನ್ನೋದಕ್ಕೆ ಬೇರೆ ಸಾಕ್ಷಿ ಬೇಕಾಗಿಲ್ಲ. ಅದಕ್ಕೆ ಪೂರ್ವಜರು ಹೇಳಿದರು, ಕೊಟ್ಟಿದ್ದು ನಿನಗೆ ಬಚ್ಚಿಟ್ಟಿದ್ದು ಪರರಿಗೆ ಅಂಥೇಳಿ. ಈ ಜೀವನದಲ್ಲಿ ನಾವು ಬರೀ ಎಲ್ಲ ನನಗೇ ಬೇಕು ನನಗೇ ಬೇಕು, ಅದಕ್ಕಿಂತ ನಾವು ಕೊಡುವಂಥ ದಾನ ಏನಿರ್ತದಲ್ಲ, ನಾನು ನಿಮಗೆ ವಿದ್ಯಾದಾನವನ್ನು ಮಾಡಿದರೆ, ನಾನು ನನ್ನಲ್ಲಿರುವಂಥ ಜ್ಞಾನವನ್ನು ನಿಮಗೆ ದಾನ ಮಾಡಿದರೆ ಹತ್ತರಷ್ಟು ಜ್ಞಾನ ನನಗೆ ಕೊಡ್ತಾನೆ ಭಗವಂತ. ಅದಕ್ಕಾಗಿ ಆ ಜ್ಞಾನದಿಂದ ಇನ್ನೊಬ್ಬರಿಗೆ ಉಪಕಾರ ಆಗಬೇಕು, ಇನ್ನೊಬ್ಬರ ಬದುಕು ಹಸನಾಗಬೇಕು. ಆಗ ಮಾತ್ರ ನಮ್ಮ ಶ್ರಮ ಏನಿರ್ತದಲ್ಲ ಅದು ಸಾರ್ಥಕ ಆಗ್ತದೆ. ಅದಕ್ಕಾಗಿ ಈಗ ಹೆಂಗಿದ್ರೂ ಅಕ್ಷತೃತೀಯ ಹತ್ರ ಬಂದದ. ಈಗಾಗಲೇ ಅಕ್ಷತೃತೀಯ ದಿವಸ ಏನೇನು ದಾನ ಮಾಡಬೇಕು ಅನ್ನೋದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಟ್ಟೇನಿ. ಆದರೂ ಇನ್ನೊಂದು ದಿವಸ ಇನ್ನೊಂದು ಸಲ ಹೇಳ್ತೇನೆ, ಅಕ್ಷತೃತೀಯ ದಿವಸ ತಪ್ಪದೇ ಈ ದಾನಗಳನ್ನು ಮಾಡಿರಿ. ಅರಿಶಿನ ಕುಂಕುಮ ತಾಂಬೂಲ ದಾನ ಮಾಡಿದರೆ ರಾಜಯೋಗ ಪ್ರಾಪ್ತಿ ಆಗ್ತದೆ ಅಂಥೇಳಿ ಶಾಸ್ತ್ರದಲ್ಲಿ ಹೇಳ್ತದೆ. ಕುಂಕುಮ ದಾನ ಮಾಡೋದ್ರಿಂದ ಪತಿಯ ಆಯುಷ್ಯ ಉನ್ನತ ಪದವಿ ಸಿಗ್ತದೆ. ಚಂದನ ಅಂದರೆ ನಾವು ಏನು ಗಂಧ ಅಂತ ಹೇಳ್ತೇವಲ್ಲ, ಗಂಧ ದಾನ ಮಾಡೋದ್ರಿಂದ ಶತ್ರುಗಳಿಂದ ನಮಗೆ ಮುಕ್ತಿ ಸಿಗ್ತದೆ. ನಾರೀಕೇಳ ದಾನ, ನಾರೀಕೇಳ ಅಂದರೆ ತೆಂಗಿನಕಾಯಿ. ಅದನ್ನು ನಾವು ತೆಂಗಿನಕಾಯಿಯನ್ನು ಎಷ್ಟು ಯಥಾಶಕ್ತಿ ಯಾವುದಾದ್ರು ದೇವಸ್ಥಾನಕ್ಕೆ ಅನ್ನದಾನ ನಡೆಯುವಲ್ಲಿ ಹೋಗಿ ತೆಂಗಿನಕಾಯಿಯನ್ನು ದಾನ ಮಾಡಬೇಕು, ತಾಂಬೂಲ ದಕ್ಷಿಣೆ ಸಹಿತ. ಆಗ ಪಿತೃಗಳಿಗೆ ನರಕದಿಂದ ಮುಕ್ತಿ ಸಿಗ್ತದಂತ. ಹೊಸ ಬಟ್ಟೆ ದಾನ ಮಾಡಿದರೆ ಆರೋಗ್ಯ ವೃದ್ಧಿ ಆಗ್ತದಂತ. ಹಾಸಿಗೆ ದಾನ ಮಾಡೋದ್ರಿಂದ ಜೀವನ ಉದ್ದಕ್ಕೂ ಬರುವಂಥ ರೋಗ ರುಜಿಗಳು ನಮಗೆ ಮುಕ್ತಿಯನ್ನು ಕೊಡ್ತವ. ತಾವರೆ ಹೂವು ದಾನ ಮಾಡಿದರೆ ಮಹಾವಿಷ್ಣುವಿನ ಅನುಗ್ರಹ ಪ್ರಾಪ್ತಿ ಆಗ್ತದೆ. ಇನ್ನು ಮಜ್ಜಿಗೆ ದಾನವನ್ನು ಮಾಡೋದ್ರಿಂದ ಮನೆಯಲ್ಲಿ ಜಗಳಗಳಾಗಿದ್ದರೆ ಅವೆಲ್ಲವೂ ಶಾಂತ ಆಗ್ತದಂತ. ಮಜ್ಜಿಗೆ ಮೊಸರು ಎರಡನ್ನೂ ಮಾಡ್ಬೋದು. ಇನ್ನು ನವಧಾನ್ಯಗಳನ್ನು ದಾನ ಮಾಡೋದ್ರಿಂದ ಮೃತ್ಯು ಅಪಘಾತದಂಥ ಇವೆಲ್ಲವೂ ಅಪಾಯದಿಂದ ಪಾರಾಗ್ತಾರಂತೆ. ಯಾವುದಾದ್ರೂ ದೇವಿ ದೇವಸ್ಥಾನಕ್ಕೆ ನಿಮ್ಮ ಮಕ್ಕಳ ಆರೋಗ್ಯ ಏನಾದರೂ ಬಹಳನೇ ತ್ರಾಸ ಕೊಡ್ತಾ ಇದ್ದರೆ ಅಕ್ಕಿ ಮತ್ತು ಮೊಸರನ್ನು ದಾನ ಮಾಡಿ, ಅದರಲ್ಲಿ ಮೊಸರನ್ನ ಮಾಡಿ ನೈವೇದ್ಯ ಮಾಡಿ ಅಂತ ಹೇಳಿದರೆ ಅದರಿಂದ ಮಕ್ಕಳ ಆಯುಷ್ಯ ಕೂಡ ವೃದ್ಧಿ ಆಗ್ತದಂತ.
ಇನ್ನು ಗೋವುಗಳಿದ್ದಲ್ಲೇ ಹೋಗಿ ಬಾಳೆ ಎಲೆಯಲ್ಲಿ ಹಣ್ಣುಗಳನ್ನು ಹಾಕಿ ಗೋವುಗಳಿಗೆ ತಿನ್ನಲು ಕೊಟ್ಟರೆ ಅದು ಕೂಡ ನಿಮಗೆ ನಿಮ್ಮ ಮನೆಯಲ್ಲಿ ಏನಾದರೂ ದೋಷಗಳಿದ್ದರೂ ಎಲ್ಲವೂ ಪರಿಹಾರ ಆಗ್ತದಂತ. ಈ ರೀತಿಯಾಗಿ ನಿಮಗೆ ಯಾವುದು ಸಾಧ್ಯವೋ ಸಣ್ಣ ಸಣ್ಣ ದಾನಗಳನ್ನು ನಿಮಗೆ ಹೇಳಿಕೊಟ್ಟೇನಿ. ಬಂಗಾರ ದಾನನೇ ಮಾಡಬೇಕು, ಅದನ್ನೇ ಮಾಡಬೇಕು ಅಂತ ಏನಿಲ್ಲ. ಈ ಸಣ್ಣ ಸಣ್ಣ ದಾನಗಳಿಂದಲೂ ನೀವು ಎಷ್ಟೋ ಒಂದು ಪುಣ್ಯವನ್ನು ಸಂಪಾದನೆ ಮಾಡ್ಬೋದು. ಅದಕ್ಕಾಗಿ ಮೊದಲು ಕಥೆಯನ್ನು ಯಾಕೆ ಹೇಳಿದೆ ಅಂದರೆ, ಮನುಷ್ಯನಿಗೆ ಈ ಪುರಾಣದ ಪುಣ್ಯ ಕಥೆಗಳೆಲ್ಲವೂ ನಮಗೆ ದಾರಿದೀಪ ಅಂತ ಹೇಳಿ ಮನುಷ್ಯನ ಜೀವನ ಉದ್ಧಾರಕ್ಕಾಗಿ ಇಂತಹ ಕಥೆಗಳನ್ನು ನಾವು ಕೇಳ್ತಾ ಇರಬೇಕು. ನಮ್ಮ ಈ ಜನ್ಮದಲ್ಲಿ ಕಷ್ಟಪಟ್ಟಿದ್ದು ಸಾಕು, ಮುಂದಿನ ಜನ್ಮದಲ್ಲಾದರೂ ಸುಖವನ್ನು ಪಡಿಬೇಕು ಅನ್ನೋದಾದರೆ ಇಂತಹ ದಾನಗಳನ್ನು, ಸಣ್ಣ ಸಣ್ಣ ದಾನಗಳನ್ನು ಮಾಡಿ ಆದರೂ ಪುಣ್ಯವನ್ನು ಸಂಪಾದನೆ ಮಾಡಿಕೊಳ್ಬೇಕು. ಎಲ್ರಿಗೂ ಈ ಕಥೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಅಕಸ್ಮಾತ್ ಇಷ್ಟ ಆಗಿದ್ದರೆ ಖಂಡಿತವಾಗಿಯೂ ನನಗೆ ಕಮೆಂಟ್ಸ್ ಹಾಕಿ ಹೇಳ್ರಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.